ಇವತ್ತಿನ ದಿವಸ ದೇಶದ ಜನತೆ ಜಯ. ಬಿಹಾರ್ ಗುಂಡಾ ರಾಜ ಅಂತ ಹೆಸರುವಾಸಿಯಾದಂಥ ರಾಜ್ಯ, ಅಲ್ಲಿ ನಿತೀಶ್ ಕುಮಾರ್ ಅವರು 15 ವರ್ಷ 20 ವರ್ಷಗಳಿಂದ ಮುಖ್ಯಮಂತ್ರಿಯಾಗಿ NDA ಸರ್ಕಾರ ಜೊತೆಗೂಡಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು. ಆದರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಂದ್ರೆ, ಮೋದಿಯವರ ಮತ್ತು ನಿತೀಶ್ ಕುಮಾರ್ ಅವರು ಅಭಿವೃದ್ಧಿ ಕೆಲಸ ಮಾಡಿದ ಸೈಡ್ ಬದಿಗಿಟ್ಟು ಜನರ ಮನಸ್ಸನ್ನು ಕೆಡಿಸ್ಲಿಕ್ಕೆ ಮತಚೋರರು, ನಿತೀಶ್ ಕುಮಾರ್ ಅವರು ಮತಚೋರರು ಅಂತ ಹೇಳ್ಕೊಂಡು ನಡೀತು. ಆದ್ರಲ್ಲಿ ಜನ ತಕ್ಕ ಉತ್ತರ ಕೊಟ್ಟರು. ಯಾರಿಗೆ ಗೊತ್ತಾ? ಇಟಲಿ ರಾಣಿಯು ಎರಡು ಮಕ್ಕಳಿಗೆ. ಇವರು ತಮ್ಮ ಬಾಯಲ್ಲಿ ಬಂದಂತ ಮಾತಾಡ್ಕೊಂಡು ಹೋಗೋದು ಅಂದ್ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಯಾವ ರೀತಿ ಆಯ್ತಂದ್ರೆ, ಹೆಂಗಾರ ಮಾಡಿ BJP NDA ಸರ್ಕಾರದ ಹೆಸರು ಕೆಡಿಸ್ಬೇಕು ಅಂತ ಭಾಳ ನಾನಾ ಥರದ ವಿಚಾರಗಳು ಮಾಡ್ಕೊಂಡು ವೋಟ್ ಕಳ್ಳತನ ಅನ್ಬೋದು, ಅದನ್ನು ಇನ್ನೊಂದು ಇದೇ ರೀತಿ ಎಲ್ಲ ಮಾಡ್ರು. ಆ ಜನರು ಒಂದೇ ಮಾತಾಡೋರು, ಅಭಿವೃದ್ಧಿ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿಜಿಯವರು, ಅವ್ರಿಗೆ ನಾವು ಸಂಪೂರ್ಣ ಬೆಂಬಲ ಕೊಡ್ತೇವೆ. ನಿತೀಶ್ ಕುಮಾರ್ ಅವರು NDA ಅಭ್ಯರ್ಥಿ, ಮುಖ್ಯಮಂತ್ರಿ ಅಭ್ಯರ್ಥಿ ಇದ್ದಾರೆ, ಅವರು ಅಭಿವೃದ್ಧಿ ಪರ ಇದ್ದಾರೆ, ಅವ್ರಿಗೆ ನಾವು ಸಂಪೂರ್ಣ ಬಹುಮತ ಕೊಡ್ತೇವೆ ಅಂತೇಳಿ ಜನರು ನಮಗೆ ಪ್ರಚಂಡ ಬಹುಮತ ಅಂದ್ರೆ ಕಾಂಗ್ರೆಸ್ಗೆ ಹೀನಾಯ ಸೋಲು, ಬಿಜೆಪಿಗೆ ಪ್ರಚಂಡ ಬಹುಮತದಿಂದ ಎಲ್ಲ ಅಭ್ಯರ್ಥಿಗಳು 202 ಅಭ್ಯರ್ಥಿಗಳು ಜಯ ಬೇರೆ ಬಾರಿಸಿದ್ದಾರೆ. ಆದ ಕಾರಣ ನಾವು ಜಿಲ್ಲಾ ಬಿಹಾರ್ ಜನತೆಗೆ ಸಂಪೂರ್ಣ ಹೃದಯಪೂರ್ವಕ ಅಭಿನಂದನೆಯನ್ನು ಹೇಳಕ್ಕೆ ನಾನು ಬಯಸ್ತೀನಿ. ಮತ್ತೆ ಇದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಬರುವಂಥ 2028ರ ಎಲೆಕ್ಷನಲ್ಲಿ ಇದೇ ರೀತಿ ಕಾಂಗ್ರೆಸ್ 2 ಅಂಕಿ 3 ಅಂಕಿಗೆ ಬಂದು ನಿಲ್ಲೋದು ಇದು ನಿಶ್ಚಿತ. ನೀವು ಸುಳ್ಳು ವೋಟರ್ಸ್ ಅಂತೇನೋ ಗಣತಿ ಮಾಡ್ತಾ ಇದ್ರಲ್ಲ, ಅದು ಜನಕ್ಕೆಲ್ಲರಿಗೂ ಗೊತ್ತಾಗೈತಿ. ನೀವು ಆಧಾರ್ ಕಾರ್ಡ್ ಕೊಡೋದು ಕೊಡ್ತೀವಿ, ನಿಮ್ಗೆ ರೊಕ್ಕ ಹಾಕ್ತೀವಿ ಅಂತೇಳಿ ಜನರ ಸುಳ್ಳು ಆಶ್ವಾಸನೆ ಕೊಟ್ಟು ಸಹಿ ತಗೊಂತಾ ಇದ್ದೀರಿ. ಇದಕ್ಕೆ ತಕ್ಕ ಉತ್ತರ ಜನರು ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ 2028ಕ್ಕೆ ಕೊಟ್ಟು ನಿಮ್ಮನ್ನು ಕರ್ನಾಟಕದಿಂದ ಕಸ ಹುಡುಕಿಸ್ತಾರ, ಇದು ಪಕ್ಕ ನಿಶ್ಚಿತ ಅಂತೇಳಿ ಮತ್ತೊಮ್ಮೆ ಬಿಹಾರ್ ಜನತೆಗೆ ಹೃದಯಪೂರ್ವಕ ಧನ್ಯವಾದಗಳು ಅಂತೇಳಿ ಒಂದೆರಡು ಮಾತು.